ಸೊ ಅಗ್ರಿಕಲ್ಚರಿಗೆ ಕೊಟ್ಟರೆ ಮೋಸ್ಟ್ ಆಫ್ the members ಏನಾಗ್ತಾರೆ, ವಲಸೆ ಹೋಗೋದು ಸಿಟಿಗಳಿಗೆ, ವಲಸೆ ಹೋಗೋದನ್ನು ಕಡಿಮೆ, ಮೈಗ್ರೇಟ್ ಆಗೋದು ಕಡಿಮೆ ಆಗುತ್ತೆ.
ಪ್ರೈವೇಟೈಸೇಷನ್ ಆಗಿರೋದ್ರಿಂದ ಅಂದರೆ ಬೇರೆ ಬೇರೆ ಒಳ್ಳೆ ಕಾಲೇಜಿನ ಫೀಸ್ ಎಲ್ಲ ಜಾಸ್ತಿ ಆಗಿದೆ. ತುಂಬ ಇವತ್ತು ಅನಾಕ್ಷರತೆ ಜಾಸ್ತಿ ಆಗ್ತಾ ಇದೆ. ಅನಾಕ್ಷರತೆಯಿಂದ ನಮಗೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಗೌರ್ಮೆಂಟ್ ಕಾಲೇಜ್ಗೆ ಆ ಬಜೆಟ್ ಬರಬೇಕು.
ಜಾಸ್ತಿ ಹೈವೇ ಮಾತ್ರ ಚೆನ್ನಾಗಿರೋದು, ಬೇರೆ ಕಡೆ ಹಳ್ಳಿಯಲ್ಲೆಲ್ಲ ತುಂಬ ಕೆಟ್ಟದಾಗಿ ರಸ್ತೆ ಇರೋದ್ರಿಂದ ತುಂಬ ಕಷ್ಟ ಆಗುತ್ತೆ ಹಳ್ಳಿ ಜನಕ್ಕೆ. ಸೊ ದಯವಿಟ್ಟು ಇದನ್ನೆಲ್ಲಾನು ಪರಿಗಣಿಸಿದರೆ ನಮಗೂ ಖುಷಿ ಆಗುತ್ತೆ.
So like if you are working in I T B T companies, then they are giving more value. So ಆ ಥರ ಇರಬಾರ್ದು.
ನಮಸ್ತೆ, ನನ್ನ ಹೆಸರು ಪ್ರಮೋದ್ ಸಾಗರ್ ಅಂತ ಹೇಳ್ಬಿಟ್ಟು. ಸರ್, ನಮಗೀಗ ಬಜೆಟ್ ಮಂಡಳಿಯಿಂದ ಏನೇ ನಿರೀಕ್ಷೆ ಇದೆ ಅಂತಂದರೆ ಸರ್, ಎರಡು ಆ, ರೀತಿಯಾಗಿ ಇರುವಂಥ ನಿರೀಕ್ಷೆ. ಒಂದೇನು ಅಂತಂದರೆ ಸ್ಟೂಡೆಂಟ್ಸ್ಗೆ, ಇನ್ನೊಂದು ಅಗ್ರಿಕಲ್ಚರ್ಗೆ. ಸೊ ಅಗ್ರಿಕಲ್ಚರಿಗೆ ಕೊಟ್ಟರೆ ಮೋಸ್ಟ್ ಆಫ್ the members ಏನಾಗ್ತಾರೆ, ವಲಸೆ ಹೋಗೋದು ಸಿಟಿಗಳಿಗೆ, ವಲಸೆ ಹೋಗೋದನ್ನು ಕಡಿಮೆ, ಮೈಗ್ರೇಟ್ ಆಗೋದು ಕಡಿಮೆ ಆಗುತ್ತೆ. ಇನ್ನೊಂದೇನು ಅಂತಂದರೆ ಸ್ಟೂಡೆಂಟ್ಸಿಗೆ ಸರ್, ಇವಾಗ ಎಲ್ಲರೂ ಎಸ್ ಸಿ ಎಸ್ ಟಿ ಅವರೇ ಸರ್ ಜಾಸ್ತಿ ಶ್ರೀಮಂತರಾಗಿರೋದು, O B C general category ಅವರೇ ಬಡವರು ಇದ್ದಾರೆ. ಸೊ ಆ ಭೇದ ಇಲ್ದಲೆ ಎಲ್ಲರಿಗೂ ಸಮಾನ ಆಗಿರುವಂಥ ಒಂದು ಸ್ಕಾಲರ್ಶಿಪ್ ಆಗಿರಲಿ, ಪ್ರತಿಯೊಂದೂ ಆಪರ್ಚುನಿಟಿ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ನಾನು ಹೇಳ್ತೀನಿ. Thank you.
ನನ್ನ ಹೆಸರು ಮೊಹಮ್ಮದ್ ಜುನೇದು. ನಾನು third year B N Y S Yenepoya naturopathic ಕಾಲೇಜಲ್ಲಿ ಓದ್ತಾ ಇದ್ದೇನೆ. ನಿಮ್ಗೆಲ್ಲರಿಗೂ ತಿಳಿದಂಗೆ ಅದು ಬಜೆಟ್ ಬರ್ತಾ ಇದೆ. ಆ ಬಜೆಟಲ್ಲಿ ನಮಗೆ ನಿರೀಕ್ಷೆ ಇರೋದು ಏನಂದರೆ, ಆ ಬಜೆಟಿಂದ ಎಲ್ಲ ಗೌರ್ಮೆಂಟ್ ಕಾಲೇಜಿಗೆ ಏನಾದರೂ ಅಭಿವೃದ್ಧಿ ಮಾಡಬೇಕು. ಯಾಕಂದರೆ ಈಗ ನಮ್ಮ ಬಡವರು, ನಮ್ಮ ಮಿಡಲ್ ಕ್ಲಾಸ್ ಜನರಿಗೆ ಪ್ರೈವೇಟೈಸೇಷನ್ ಆಗಿರೋದ್ರಿಂದ ಅಂದರೆ ಬೇರೆ ಬೇರೆ ಒಳ್ಳೆ ಕಾಲೇಜಿನ ಫೀಸ್ ಎಲ್ಲ ಜಾಸ್ತಿ ಆಗಿದೆ. ತುಂಬ ಇವತ್ತು ಅನಾಕ್ಷರತೆ ಜಾಸ್ತಿ ಆಗ್ತಾ ಇದೆ. ಅನಾಕ್ಷರತೆಯಿಂದ ನಮಗೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಗೌರ್ಮೆಂಟ್ ಕಾಲೇಜಿಗೆ ಆ ಬಜೆಟ್ ಬರಬೇಕು. ಬಡವರು, ಮಿಡಲ್ ಕ್ಲಾಸ್ ಅವರು ತಮ್ಮ ಫೀಸ್ ಕಟ್ಟದೆ ಆ ಸ್ಕಾಲರ್ಶಿಪ್ ಇಂದ, ಆದರೆ ಅವರಿಗೆ ಈಗ ಸಲ ಸ್ಕಾಲರ್ಶಿಪ್ ಇಲ್ಲ. ಮತ್ತೆ ಮತ್ತೆ ಕೇಳಿಕೊಳ್ಳುತ್ತೇನೆ, ಪ್ಲೀಸ್ ಪ್ಲೀಸ್ ಆ ಪಾತ್ ಹೋಲ್ಗಳನ್ನು ನೀವು ಫಿಲ್ ಮಾಡಿ. ಯಾಕಂದರೆ ಜನರ ಪ್ರಾಣ ಹೋಗೋದನ್ನು ನಾವು ನೋಡೋಕ್ಕಾಗಲ್ಲ. ಯಾಕಂದರೆ ಅವರು ನಮ್ಮ ತಂದೆ ಆಗಿರ್ಬೋದು, ಅವ್ರು ನಮ್ಮ ತಾಯಿ ಆಗಿರ್ಬೋದು, ಅಥವಾ ನಾವೇ ಆಗಿರ್ಬೋದು. ಇವತ್ತು ಬೇರೆಯವ್ರು ಆಗಿರ್ಬೋದು, ನಾಳೆ ನೀವೇ ಆಗ್ತೀರಾ. ಅದಕ್ಕೆ ಆ ಪಾತ್ ಹೋಲ್ನ ರಿಪೇರಿ ಮಾಡಿ ಪ್ಲೀಸ್. ಮತ್ತೆ ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ, ಇವತ್ತು ಸ್ವರ್ಣದ ಬೆಲೆ ನಾವೇ ನೋಡ್ತಿರಂಗೆ ಒಂದಿನ ಸ್ವರ್ಣದ ಬೆಲೆ ಆಕಾಶ ಮುಟ್ಟತ್ತೆ, ಇನ್ನೊಂದಿನ ಸ್ವಲ್ಪ ಕಮ್ಮಿ ಆಗುತ್ತೆ, ಮತ್ತೆ ಜಾಸ್ತಿ ಆಗುತ್ತೆ, ಮತ್ತೆ ಕಮ್ಮಿ ಆಗುತ್ತೆ. ಈಗ ನಾವು ಸರ್ಕಾರದಲ್ಲಿ ಒಂದೇ ಒಂದು ಆಶಿಸುತ್ತೇವೆ ಅಂದರೆ, ಈ ಸಲ ಸ್ವರ್ಣದ ಬೆಲೆ ಅಂದರೆ ಗೋಲ್ಡ್ ರೇಟ್ ಸ್ವಲ್ಪ ಆದರೂ ಕಮ್ಮಿ ಆಗುತ್ತೆ. ಯಾಕಂದರೆ ಎಲ್ಲರ ಮನೆಯಲ್ಲೂ ಬಡವರು ಮದುವೆ ಆಗಲಿ ಎಲ್ಲದಕ್ಕೂ ನಾವು ನಮ್ಮ ಭಾರತದಲ್ಲಿ ಎಷ್ಟು ಗೋಲ್ಡ್ ಯೂಸ್ ಮಾಡ್ತೇವೆ ಅಂತ ಎಲ್ಲರಿಗೂ ಗೊತ್ತು. ಅದಕ್ಕೆ ಈ ಸಲ ನಾವು ಬಜೆಟಲ್ಲಿ ಒಂದೇ ಒಂದು ಆಶಿಸೋದು, ಸ್ವಲ್ಪ ಬಜೆಟ್ ಗೋಲ್ಡಿನ ರೇಟ್ ಕಮ್ಮಿ ಆಗಿ ನಮ್ಮ ಕಾಮನ್ ಮ್ಯಾನ್ಗಳಿಗೆ, ನಮ್ಮ ಮಿಡಲ್ ಕ್ಲಾಸ್ ಜನರಿಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ. Thank you.
ನಮಸ್ತೆ, ನಾನು ಸುಪ್ರಿಯಾ ಯಾದವ್. ನಾನು ಬಂದ್ಬಿಟ್ಟು ಬಾಗಲಕೋಟೆ ಮುಧೋಳ್ ತಾಲೂಕಿನಿಂದ. ನಾನು ಗೌರ್ಮೆಂಟಿಗೆ ಕೇಳ್ಕೊಳ್ಳೋದೇನಂತಂದರೆ, ಆಲ್ರೆಡಿ ಈಗ ಬಂಗಾರದ ರೇಟ್ ಜಾಸ್ತಿ ಆಗಿದೆ. ಆ ಬಜೆಟ್ ಮುಖಾಂತರ ಕಡಿಮೆ ಮಾಡಿದರೆ ತುಂಬ ಬಡವ್ರಿಗೆ ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಈಗ ಮದುವೆ ಸೀಸನ್ಸ್ ಎಲ್ಲ ಜಾಸ್ತಿ ಬರ್ತಿದೆಯಲ್ಲ, ಸೊ ಅದರಿಂದ ಅವರಿಗೆ ತುಂಬ ಉಪಯೋಗ ಆಗುತ್ತೆ. ಆಮೇಲೆ ನಾನು ಆಯುರ್ವೇದಿಕ್ ಸ್ಟೂಡೆಂಟು, ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಲ್ಲಿ ಓದ್ತಿರೋದು. ಸೊ ಆಯುರ್ವೇದನ ಇನ್ನೂ ನೀವು ಮೇಲೆ ಎತ್ತಿ ತೋರಿಸಿದ್ರೆ ನಮ್ಮಿಂದ ಆಯುರ್ವೇದ ಇನ್ನೂ ಬೆಳೆಯುತ್ತೆ. ಆಮೇಲೆ ನಮಗೆ ಸರ್ಜರಿದೆಲ್ಲ ಅಪರ್ಚುನಿಟೀಸ್ ಕಡಿಮೆ ಇರೋದ್ರಿಂದ ಅದು ಇನ್ನೂ ಜಾಸ್ತಿ ಕೊಟ್ಟರೆ ಇನ್ನೂ ನಾವು ಬೆಳೆಯೋ ಚಾನ್ಸಸ್ ಇದ್ದಾವೆ. ಆಮೇಲೆ ರಸ್ತೆ, ತುಂಬ ಕಡೆ ರಸ್ತೆ ಸರಿಯಾಗಿಲ್ಲ. ಜಾ ಹೈವೇ ಮಾತ್ರ ಚೆನ್ನಾಗಿರೋದು, ಬೇರೆ ಕಡೆ ಹಳ್ಳಿಯಲ್ಲೆಲ್ಲ ತುಂಬ ಕೆಟ್ಟದಾಗಿ ರಸ್ತೆ ಇರೋದ್ರಿಂದ ತುಂಬ ಕಷ್ಟ ಆಗುತ್ತೆ ಹಳ್ಳಿ ಜನಕ್ಕೆ. ಸೊ ದಯವಿಟ್ಟು ಇದನ್ನೆಲ್ಲಾನು ಪರಿಗಣಿಸಿದರೆ ನಮಗೂ ಖುಷಿ ಆಗುತ್ತೆ. Thank you.
ನನ್ನ ಹೆಸರು ಸ್ಫೂರ್ತಿ ಅಂತ. I'm a medical student.
The main problem of our Indian system is the corruption. Whatever it may be, ನಾವು ಫಸ್ಟು ಕರಪ್ಷನ್ನ ಸ್ಟಾಪ್ ಮಾಡಬೇಕು. Because education ಹಾಳಾಗ್ತಾ ಇರೋದೇ ಎಲ್ಲ ಕರ ಕರಪ್ಷನಿಂದ. ಸೊ ಅದಕ್ಕೋಸ್ಕರ ನಾವು ಫಸ್ಟು ಕರಪ್ಷನನ್ನು ಕಡಿಮೆ ಮಾಡಬೇಕು, ಎಜುಕೇಷನ್ ಸಿಸ್ಟಮ್ನ ನಾವು ಜಾಸ್ತಿ ಮಾಡಬೇಕು. ಬೇರೆ ದೇಶ ದೇಶಗಳೆಲ್ಲ ಎಷ್ಟು ಎಜುಕೇಷನಲ್ಲಿ ಮುಂದುವರೆದಿದೆ ಅಂತಂದರೆ, because they give very importance to the education. But here our Indian system is ಯಾವುದೇ ಎಜುಕೇಷನ್ಗೆ ಪ್ರಿಯಾರಿಟಿ ಕೊಡ್ತಿಲ್ಲ. ಇಲ್ಲಿ ಟ್ಯಾಲೆಂಟ್ಗಳು ತುಂಬ ಜನ ಇದ್ದಾರೆ, ಬಟ್ ಅದನ್ನ ಗುರ್ತಿಸೋರು ಯಾರೂ ಇಲ್ಲ. ಸೊ ಇವಾಗ ಹೆಂಗಾಗಿದೆ ಅಂತಂದರೆ, ಟ್ಯಾಲೆಂಟ್ಗೆ ವ್ಯಾಲ್ಯೂಸೇ ಇಲ್ಲ ಅನ್ನೋಂಗಾಗಿದೆ. So caste system, so corruptions, including my ನನ್ನ ಮೆಡಿಕಲಲ್ಲೂ ಕೂಡ ಅಷ್ಟೇ. Whatever it may be, it is based on the NEET selections, S C S Ts categories. ಅಲ್ಲಿ ಬಡವ್ರ ಮಕ್ಕಳಿಗೆ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಟ್ಯಾಲೆಂಟ್ಗೆ ವ್ಯಾಲ್ಯೂ ಇಲ್ಲ ಅಂತಂದರೆ there is no use. ಅದಕ್ಕೋಸ್ಕರ ನಮ್ಮ ಇಂಡಿಯನ್ ಬೆಳೀತಾ ಇಲ್ಲ. So please try to understand, education is very important.
ನಮಸ್ತೆ, ನಾನು ಪೂಜಾ ಅಂತ, I medical student. ನಾನೇನು ಹೇಳ್ತೀನಿ ಅಂತಂದರೆ, ಈಗಿನ ಜನರುಗಳಿಗೆಲ್ಲ, so like if you are working in I T B T companies, then they are giving more value. So ಆ ಥರ ಇರಬಾರ್ದು, ಯಾಕಂದರೆ I T B T company ಎಲ್ಲರಿಗೂ ಸಿಗಲ್ಲ ಅಲ್ಲ. ಸೊ ಅಗ್ರಿಕಲ್ಚರ್ ಮೇಲೆ ಜಾಸ್ತಿ ಗವರ್ನಮೆಂಟ್ ಇನ್ವೆಸ್ಟ್ ಮಾಡಿದ್ರೆ, ಅಲ್ಲೂ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟರೆ, ಸೊ ಜನ ಈ ಕಡೆಗೂ ವಾಲ್ತಾರೆ. ಸೊ ಅದಕ್ಕೆ ಅಗ್ರಿಕಲ್ಚರ್ನು ಇಂಪಾರ್ಟೆನ್ಸ್ ಇರುತ್ತೆ. ಸೊ ನಮ್ಮ ಭಾರತದಲ್ಲಿ ಮೇನಾಗಿ ಇಂಪಾರ್ಟೆನ್ಸ್ ಕೊಡೋದು ಅಗ್ರಿಕಲ್ಚರ್ ಮೇಲೆ. ಅದಕ್ಕೆ ಸೊ ಎಲ್ಲ ಇನ್ವೆಸ್ಟ್ಮೆಂಟ್ ಎಲ್ಲ ಸ್ವಲ್ಪ ರೈತರಿಗೆ ಎಲ್ಲರಿಗೂ ಹೆಲ್ಪ್ ಮಾಡಿದ್ರೆ, ಇನ್ನೂ ಅದ್ರಲ್ಲಿ ಬೆಳೆದ್ರೆ, ಅವಾಗ ಯಾರಿಗಿವಾಗ ಎಲ್ಲರಿಗೂ I T B T ಕಂಪನಿನೇ ಸಿಗುತ್ತೆ ಅಂತ ಇರಲ್ಲ ಅಲ್ವಾ? ಸೊ ಅಟ್ಲೀಸ್ಟ್ ಅವಾಗ ಇವರೆಲ್ಲರೂ ಇಲ್ಲಿಗೂ ವರ್ಕ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಮತ್ತು ಇವಾಗ ಸ್ಕಾಲರ್ಶಿಪ್ ಎಲ್ಲ ಮಾಡ್ತಾರಲ್ವ, ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಅದು ಇದು ಅಂತೆಲ್ಲ. ಸೊ ಸ್ಕಾಲರ್ಶಿಪ್ಸ್ ಅಂದರೆ ಬರೀ ಕ್ಯಾಸ್ಟ್ ವೈಸ್ ಆ ಥರ ಇರಬಾರ್ದು, ಯಾಕಂದರೆ ಸಮ್ ಸ್ಟೂಡೆಂಟ್ಸ್ಗೆ ಅವರೆಲ್ಲ ಚೆನ್ನಾಗಿ ಓದ್ತಿದ್ರು ಅವ್ರ ಕ್ಯಾಸ್ಟಿಂದ ಅವ್ರಿಗೆ ಸಿಕ್ಕಿರಲ್ಲ ಅಲ್ಲ. ಸೊ ಅದಕ್ಕೋಸ್ ಅದಕ್ಕೋಸ್ಕರ ಅವ್ರಿಗೆ ಎಲ್ಲರಿಗೂ ಅವ್ರ ಪ್ರತಿಭೆ ನೋಡಿ ಅದ್ರ ಮೇಲೆ ಕೊಡಬೇಕಂತ ಹೇಳ್ತೀನಿ ಕನ್ನಡ ಜನತೆಗೆ.
मेरा नाम प्राजक्ता है। मैं कुंदापुरा रूरल आयुर्वेदिक मेडिकल कॉलेज में पढ़ती हूँ और मैं सेकेंड ईयर जूनियर हूँ। जैसे आप लोग जानते हैं कि बजट, जैसे हम आयुर्वेदा के स्टूडेंट हैं तो हमें थोड़ा सा क्या बोलते हैं, सर्जरी की तरफ भी देखना चाहिए, ध्यान देना चाहिए, थोड़ा उसके लिए भी बजट रखना चाहिए। Thank you.